ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೂಡ ವಿಜಯಾಂಬಿಕಾ ಮತ್ತು ನಂದಿನಿಯಮ್ಮ ಇಬ್ಬರು ಕೂಡ ಮುಖಾಮುಖಿಯಾಗೋ ಸಮಯ ಬಂದೇ ಬಿಡ್ತು. ಹಾಗಿದ್ರೆ ಎಲ್ಲರ ಮುಂದೆ ನಂದಿನಿಯಮ್ಮನ ಮುಖವಾಡವನ್ನು ಕಳಚಿಟ್ರ ವಿಜಯಾಂಬಿಕಾ. ಏನಾಯಿತು, ಏನು ಕತೆ ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಂದಿನಿಯಮ್ಮ ಮನೆಯಿಂದ ಆಚೆ ಹೋಗಿರ್ಬೋದು, ಬಟ್ ಎಲ್ಲಿ ಹೋಗಿರ್ಬೋದು, ಏನಾಗಿದ್ದಾಳೆ? ನಾನು ಅವಳನ್ನು ನನ್ನ ಕೈಯಾರೆ ನಾನೇ ಸಾಯಿಸಿದ್ದೆ, ಅಂಥದ್ರಲ್ಲಿ ಅವಳು ಬದುಕಿ ಈ ಮನೆಗೆ ಬಂದಿದ್ಲು. ಆದರೆ ನನ್ನ ಕೈಯಲ್ಲಿ ಸಿಕ್ತಿದ್ದ ಹಾಗೇನೆ ನನ್ನ ಕಣ್ಣು ಮುಂದೆನೆ ಆಕೆ ಇದ್ರೂ ಕೂಡ ನನಗೆ ಕಂಡುಹಿಡಿಯೋಕ್ಕಾಗಲಿಲ್ಲ. ಇನ್ನೇನೂ ಆಕೆ ಮುಖವಾಡವನ್ನು ಕಳ್ಚಿಟ್ಟು ಮನೆಯಿಂದ ಓಡಿಸ್ಬೇಕಾಗಿತ್ತು. ಅಷ್ಟರಲ್ಲಿ ಮನೆಯಿಂದ ತಪ್ಪಿಸ್ಕೊಂಡಿದ್ದಾಳೆ, ಎಲ್ಲಿ ಹೋಗಿರ್ಬೋದು ಅಂತ ವಿಜಯಾಂಬಿಕಾ ಬಿಟ್ಟು ಬಿಡದ ಹಾಗೆ ಹೊರಡ್ತಿದ್ದಾರೆ. ಆದರೆ ಇಲ್ಲಿ ಮಗ ಮದನ ಖಂಡಿತವಾಗ್ಲೂ ಆಕೆಯನ್ನು ಕರ್ಕೊಂಡು ಬಂದಿದ್ದು ಸುಬ್ಬು ಅಂದಮೇಲೆ ಸುಬ್ಬು ಗೊತ್ತಿರುತ್ತೆ ಆಕೆ ಎಲ್ಲಿದ್ದಾಳೆ ಅಂತ ಕೂಡ ಹೇಳ್ತಾರೆ. ಅದೇ ರೀತಿಯಾಗಿ ಈ ಕಡೆ ವಿಜಯಾಂಬಿಕಾ ಕೂಡ ಸುಬ್ಬುನ ಹುಡುಕಿದ್ರೆ ಖಂಡಿತವಾಗ್ಲೂ ಕೂಡ ವಿಜಯ ನಂದಿನಿ ನನ್ನ ಕೈಗೆ ಸಿಗ್ತಾಳೆ ಅಂತ ಯೋಚನೆ ಮಾಡಿದಂತಹ ವಿಜಯಾಂಬಿಕಾ ಕೊನೆಗೂ ಕೂಡ ಸುಬ್ಬು ಹಿಂದೆ ಗೂಢಚಾರಿಕೆ ಮಾಡೋದಕ್ಕೆ ಶುರು ಮಾಡ್ಕೋತಾರೆ. ಜೊತೆಗೆ ಇಲ್ಲಿ ಕಾಂತ ಮುಖಾಂತರ ಆ ಒಂದು ಮನೆಗೆ ಒಂದು ಹೆಂಗ್ಸ್ ಬಂದಿದ್ದಾರೆ ಅನ್ನೋ ವಿಷಯ ಗೊತ್ತಾಗುತ್ತೆ. ಜೊತೆಗೆ ಯಾರಿಗೂ ಕೂಡ ಮುಖ ತೋರಿಸ್ತಿಲ್ಲ ಅಂತ ಕೂಡ ಗೊತ್ತಾಗುತ್ತೆ. ಸುಬ್ಬುನಿ ಅವ್ರನ್ನ ಕರ್ಕೊಂಡು ಬಂದಿದ್ದಾರೆ ಅನ್ನೋ ವಿಷಯ ಕೂಡ ವಿಜಯಾಂಬಿಕೆಗೆ ಗೊತ್ತಾಗುತ್ತೆ. ಅದೇ ಕಾರಣಕ್ಕೆ ಆಕೆ ಯಾರಿರಬಹುದು, ಆಕೆನೇ ನಂದಿನಿ ಇರಬಹುದಾ ಅನ್ನೋ ಅನುಮಾನ ದಟ್ಟವಾಗುತ್ತೆ ವಿಜಯಾಂಬಿಕಾಗೆ. ಅದೇ ಕಾರಣಕ್ಕೆ ಕಾಂತಾಗೆ ಆಕೆಯ ಒಂದು ಫೋಟೋವನ್ನು ತೆಗೆದು ಕಳಿಸಿ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಕಾಂತವರಿಂದ ಅಸಾಧ್ಯವಾಗುತ್ತೆ ಫೋಟೋ ತೆಗೆದು ಕಳಿಸೋದು. ಆಗ ಭಾವವ್ರಿಗೆ ಈ ಒಂದು ಡೀಲನ್ನು ಕೊಡ್ತಾರೆ. ಆಗ ಭಾವವರು ನಂದಿನಿ ಫೋಟೋವನ್ನೇನೋ ತೆಗಿತಾರೆ. ಬಟ್ ಇಲ್ಲಿ ವಿಜಯಾಂಬಿಕಾ ಕಳಿಸು ಅಂತ ಹೇಳಿ ಆವಾಜ್ ಹಾಕ್ತಿದ್ದಾಗೇನೆ ಆ ಒಂದು ಮಾತಿಗೆ ನಡುಗಿ ಹೋಗೋದಂತಹ ಭಾವ ಅವರು ಫೋನ್ ಬಗ್ಗೆ ಅಷ್ಟು ಜ್ಞಾನ ಇಲ್ಲದೆ ಇರೋದ್ರಿಂದ ಹಾಗೆ ಡಿಲೀಟ್ ಮಾಡಿಬಿಡ್ತಾರೆ ಸೆಂಡ್ ಮಾಡೋ ಬದಲಾಗೆ. ಹಾಗಾಗಿ ವಿಜಯಾಂಬಿಕಾಗೆ ಮತ್ತೂ ಫೇಲ್ಯೂರ್ ಆಗತ್ತೆ. ಮತ್ತೆ ನಂದಿನಿ ಯಾರು ಅನ್ನೋದನ್ನು ಮೊದಲು ತಿಳ್ಕೊಂಡು ಫೋಟೋ ಕಳಿಸು ಅಂದಾಗ, ಇಲ್ಲ ಮೇಡಮ್ ವಿಡಿಯೋನೇ ಮಾಡಿ ಕಳಿಸ್ಬಿಡ್ತೀನಿ, ಗೊತ್ತಾಗ್ಬಿಡುತ್ತೆ ನಿಮಗೆ ಅಂತ ಹೇಳಿ ಆ ಭಾವ ಕೂಡ ಹೇಳ್ತಾರೆ. ನಂತರ ಹೇಗಾದರೂ ಮಾಡಿ ನಂದಿನಿ ಅಮ್ಮನ ಫೋಟೋ ತೆಗಿಬೇಕು ಅಂತ ಯೋಚನೆ ಮಾಡಿದಂಥ ಭಾವ ಅವರು ಅವರ ರೂಮಿಗೆ ಹೋಗಿ ಒಂದು ಮೊಬೈಲನ್ನು ಇಟ್ಟರೆ ಖಂಡಿತವಾಗ್ಲೂ ಅದು ಎಲ್ಲವನ್ನ ಕೂಡ ಕ್ಯಾಪ್ಚರ್ ಮಾಡುತ್ತೆ, ಆರಾಮಾಗಿ ಅವ್ರ ಫೋಟೋ ಕೂಡ ಸಿಗತ್ತೆ ಅಂತ ತುಂಬ ಬುದ್ಧಿವಂತಂತರ ಯೋಚನೆ ಮಾಡ್ತಾರೆ. ಹಾಗಾಗಿ ರೂಮಿಗೆ ಹೋಗ್ತಾರೆ, ವೇಸ್ ಹತ್ರ ಫೋನ್ ಇಡೋಕ್ಕೆ ನೋಡ್ತಾರೆ. ಬಟ್ ಅಷ್ಟರಲ್ಲಿ ನಂದಿನಿ ಅಮ್ಮ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಇವರು ನನ್ನ ರೂಮಲ್ಲಿ ಮೊಬೈಲ್ ಇಡೋಕ್ಕೆ ಬಂದಿದ್ರು ಅಂತ ದೊಡ್ಡದಾದಂಥ ಗಲಾಟೆಯನ್ನು ಮಾಡ್ತಾರೆ. ಆದರೆ ಇಲ್ಲಿ ಭಾವ ಅವರು, ನಾನು ಆಕೆ ತುಂಬ ಮೇಧಾವಿ ಅಂತೆಲ್ಲ ಹೇಳ್ತಿದ್ರಲ್ವ, ನಾನು ಏನೇ ಹೇಳಿದ್ರು ನನಗಿಂತ ತುಂಬ ತಿಳ್ಕೊಂಡಿದ್ದೀನಿ ಅಂತ. ಹಾಗಾಗಿ ಅವ್ರು ಏನು ಮಾಡ್ತಾರೆ, ಅವ್ರ ಗುರುಗಳು ಯಾರು, ಹೇಗಿರುತ್ತೆ ಅವರ ಬೆಳಗಿನ ದಿನಚರಿಗಳು ಅನ್ನೋದನ್ನು ನೋಡಬೇಕಾಗಿತ್ತು, ತಿಳ್ಕೊಬೇಕಾಗಿತ್ತು. ಅದೇ ಕಾರಣಕ್ಕಷ್ಟೇ ನಾನಲ್ಲಿ ಮೊಬೈಲನ್ನು ಇಟ್ಟಿದ್ದು ಅಂತ ಹೇಳ್ತಾರೆ. ಬಟ್ ಇಲ್ಲಿ ಸುಬ್ಬು ಮತ್ತು ಪದ್ದು ಇಬ್ಬರು ಕೂಡ ರುಚಿಗೆ ಹೇಳ್ತಾರೆ, ನಂದಿನಿ ಅಮ್ಮನ ಪರವಾಗಿ ಮಾತನಾಡ್ತಾರೆ. ಇತ್ತ ಕಡೆ ಭಾವ ಅವ್ರದ್ದೇ ತಪ್ಪು ಅಂತ ಕೂಡ ಹೇಳ್ತಾರೆ. ಜೊತೆಗೆ ಇಲ್ಲಿ ಕಾಂತವರು ಅಯ್ಯೋ ನನ್ನ ಗಂಡಂಗೆ ಅವಮಾನ ಆಗ್ತದೆ ಹಾಗೆ ಹೀಗೆ ಅಂತ ಹೇಳಿ ದೊಡ್ಡ ದೊಡ್ಡದಾಗಿ ಮಾತನಾಡ್ತಾರೆ. ಆದರೆ ಇಲ್ಲಿ ಸುಬ್ಬು ಕೊಡ್ತಾನಲ್ವಾ ಕಾಂತಮ್ಮಂಗೆ ಡೋಸ, ನಿಜಕ್ಕೂ ಕೂಡ ಆ ಒಂದು ಡೋಸ್ಗೆ ಕಾಂತಮ್ಮನೇ ತನ್ನ ಗಂಡನ ಮನೆಯಿಂದ ಹೊರಗಡೆ ಕಳಿಸೋ ಯೋಚನೆಗೆ ಸಿದ್ಧವಾಗಬೇಕು, ಯೋಚನೆ ಮಾಡಬೇಕು. ಆ ರೀತಿಯಾಗಿ ಸುಬ್ಬು ಡೋಸನ್ನು ಕೊಡ್ತಾನೆ. ನಿಜಕ್ಕೂ ಇಲ್ಲಿ ಕಾಂತ ಬಂಡವಾಳ ಸುಬ್ಬು ಕೈಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾರೆ. ಹಾಗಾಗಿ ಇಲ್ಲಿ ಸುಬ್ಬು ಕಾಂತ ಅವರನ್ನ ಹೆದರಿಸಿ ಬೆದರಿಸಿ ಮಾಡಿ ಅವ್ರ ಗಂಡನ ಅವರೇ ಮನೆಯಿಂದ ಹೊರಗಡೆ ಕಳಿಸ್ಬೇಕು ಅನ್ನೋ ರೀತಿಯಲ್ಲಿ ಮಾಡ್ತಾರೆ. ಕೊನೆಗೂ ಬಾವ ಅವರು ಬಂದ ದಾರಿಗೆ ಸುಖ ಸುಂಕ ಇಲ್ಲ ಅನ್ನೋ ರೀತಿಯಲ್ಲಿಂದ ಹೋಗ್ಬಿಡ್ತಾರೆ. ಈ ಕಡೆ ವಿಜಯಾಂಬಿಕಾಗೂ ಕೂಡ ಕಾಲ್ ಮಾಡಿ ತಿಳಿಸ್ತಾರೆ, ನೋಡಿ ಮೇಡಮ್ ನೀವಿನ್ನೂ ನನಗೆ ಡೀಲ್ ಕೊಟ್ರಿ, ಆಕೆ ಫೋಟೋ ತೆಗೆದುಕೊಡ್ಬೇಕು ಅಂತ, ಇವತ್ತು ನನಗೆ ಈ ಮನೆಯಿಂದನೇ ಗೇಟ್ ಪಾಸ್ ಸಿಗ್ತದೆ, ನಾನು ಈ ಮನೆಯಲ್ಲಿ ಇರುವುದಕ್ಕೆ ಅವಕಾಶ ಸಿಗ್ತಿಲ್ಲ, ನನ್ನನ್ನು ಓಡಿಸ್ಬಿಟ್ರು ಅಂತ ಹೇಳ್ತಾರೆ. ಈ ಕಡೆ ವಿಜಯಾಂಬಿಕಾಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಏನಿದು, ಏನು ಆಯಿತು ಇಲ್ಲಿ, ನಿಜಕ್ಕೂ ಎಲ್ಲ ತಲೆ ಕೆಳಗಡೆ ಆಗ್ಬಿಟ್ಟಿದೆಯಲ್ಲ ಅಂತ ಹೇಳಿ ವಿಜಯಾಂಬಿಕಾ ಯೋಚನೆ ಮಾಡ್ತಿದ್ದಾರೆ. ಅತ್ತ ಕಡೆ ವೀರು ವಿಶ್ವಾಸವನ್ನ ಕೂಡ ವಿಜಯಾಂಬಿಕಾ ಕಳ್ಕೊಂಡಿದ್ದಾರೆ. ಜೊತೆಗೆ ಈಗ ನಂದಿನಿನೂ ಕೂಡ ಏನಾದರೂ ಬಂದು ನನ್ನ ನಿಜ ಬಂಡವಾಳ ಏನು ಅನ್ನೋದೇನಾದರೂ ಹೇಳ್ಬಿಟ್ರೆ ಖಂಡಿತ ನನಗೆ ಈ ಮನೇಲಿರೋದಕ್ಕೆ ಜಾಗ ಇರೋದಿಲ್ಲ, ಖಂಡಿತ ನನಗೆ ಜೈಲೇ ಗತಿ, ವೀರು ನನ್ನನ್ನು ಜೈಲಿಗೆ ಕಳಿಸೋದಕ್ಕೂ ಕೂಡ ಹಿಂದೆ ಮುಂದೆ ನೋಡೋದಿಲ್ಲ. ಮೊದಲು ಆಕೆಯನ್ನು ಕಂಡು ಹಿಡಿಬೇಕು ನಾನು ಮೊದಲು, ಯಾಕಂದರೆ ವೀರುಗೆ ಆಕೆ ಮೇಲೆ ಇರ್ತಕ್ಕಂತಹ ಒಂದು ಆ ಒಂದು ಡೌಟ್ ಕ್ಲಿಯರ್ ಆಗೋದಕ್ಕೂ ಮುನ್ನ ಆಕೆ ಕಥೆಯನ್ನು ಮುಗಿಸ್ಬೇಕು. ಇಲ್ಲ ಅಂದರೆ ನನ್ನ ಮೇಲೆ ಅನುಮಾನ ಬಂದ್ಬಿಡುತ್ತೆ ವೀರುಗೆ, ಆಕೆ ಏನು ಎಂತು ಏನಾಯಿತು ಎಲ್ಲವನ್ನ ಕೂಡ ಹೇಳಿದ್ರೆ ನನ್ನ ಚಾಪ್ಟರ್ ಕ್ಲೋಸ್ ಅಂತ ವಿಜಯಾಂಬಿಕಾಗೆ ಭಯ ಶುರುವಾಗಿದೆ. ಇದರ ನಡುವೆ ಪದ್ದು ಅವರು ವಿ ನಿಮ್ಮ ಮಗಳಿಗಾದರೂ ಅಟ್ಲೀಸ್ಟ್ ನೀವು ಯಾರು ಅನ್ನೋದನ್ನು ತೋರಿಸಿ, ಯಾಕಂದರೆ ಒಂದು ತಾಯಿಯ ಪ್ರೀತಿ ಪಡೆಯೋ ಅರ್ಹತೆ ಆಕೆಗಿದೆ, ಅದಕ್ಕೋಸ್ಕರ ಹೇಳ್ತಿದ್ದೀನಿ ಅಂತ ಹೇಳಿ ನಂದಿನಿ ಅಮ್ಮನ ಮನಸ್ಸನ್ನು ಬದಲಾಯಿಸ್ತಾ. ನಂದಿನಿ ಅಮ್ಮ ಅಂದ್ಕೊಂಡಿದ್ರು ಇಡೀ ಸಮಾಜಕ್ಕೆ ಈಕೆ ನನ್ನ ಮಗಳು ಅಂತ ಸಾರಿ ಹೇಳಬೇಕು, ನನ್ನ ಬಗ್ಗೆ ಇರ್ತಕ್ಕಂಥ ಒಂದು ಕೆಟ್ಟ ಹೆಸರು ದೂರ ಆಗಬೇಕು, ಆಗಲೇ ನಾನು ಎಲ್ಲರ ಮುಂದೆ ಬಂದು ನಿಲ್ಲೋದು ಅಂತ. ಆದರೆ ಪದ್ದೂರು ಹೇಳಿದಂಥ ಮಾತುಗಳು ನಂದಿನಿ ಅಮ್ಮನ ಮನಸ್ಥಿತಿಯನ್ನು ಬದಲಾಯಿಸುತ್ತೆ. ಹಾಗಾಗಿ ತನ್ನ ಮಗಳಿಗೆ ಮನಸ್ಸು ತುಂಬಿ ಪ್ರೀತಿ ಕೊಡಬೇಕು ಅಂತ ಯೋಚನೆ ಮಾಡಿದಂಥ ಅವರು ಶ್ರಾವಣಿ ಮುಂದೆ ಹೋಗಿ ನಾನೇ ನಿನ್ನ ಹೆತ್ತಮ್ಮ ಅನ್ನೋ ವಿಷಯವನ್ನು ಹೇಳಲಿಕ್ಕೆ ಅಂತ ಮುಂದಾಗ್ತಾರೆ. ಅದೇ ಕಾರಣಕ್ಕೆ ಶ್ರಾವಣಿ ಬಳಿಗೆ ಹೋದಾಗ ಹೆತ್ತಮ್ಮನ ಬಗ್ಗೆ ನಂದಿನಿ ಅಮ್ಮ ಮಾತನಾಡಿದಾಗ ಎಲ್ಲರೂ ಕೂಡ ಅಂದ್ಕೊಂಡಿದ್ದಾರೆ ನಾನು ಹೆತ್ತಮ್ಮನ್ನ ಮಿಸ್ ಮಾಡ್ಕೋತಾ ಇದ್ದೀನಿ, ಹೆತ್ತಮ್ಮನ ತುಂಬ ಪ್ರೀತಿ ಮಾಡ್ತಿದ್ದೀನಿ ಅಂತ. ಖಂಡಿತ ಸುಳ್ಳು, ನಾನು ಹೆತ್ತಮ್ಮನ ನೆನಪು ಮಾಡ್ಕೋತಿರ್ಬೋದೇನೋ, ಆದರೆ ಆಕೆ ಮೇಲಿನ ಪ್ರೀತಿಯಿಂದಲ್ಲ, ನಿಜಕ್ಕೂ ನನಗೆ ಅವಳ ಮೇಲೆ ಪ್ರೀತಿ ಇಲ್ಲ, ದ್ವೇಷ ಇದೆ. ಒಂದು ಪುಟ್ಟ ಹಸುಗೂಸು ಅನ್ನೋದನ್ನು ಕೂಡ ನೋಡ್ದೆ ನನ್ನನ್ನು ಬಿಟ್ಟು ಹೊರಟ್ಬಿಟ್ಲು. ಒಂದು ತಾಯಿ ಪ್ರೀತಿ ನನಗೆ ಚಿಕ್ಕದ್ರಿಂದ ಸಿಗಲಿಲ್ಲ. ನಿಜಕ್ಕೂ ಆಕೆ ಮಾಡಿದಂಥ ತಪ್ಪನ್ನು ನನ್ನ ಜೀವನದಲ್ಲಿ ಕ್ಷಮಿಸೋದಿಲ್ಲ. ನನ್ನ ಶತ್ರು ಆಕೆ, ನಾನು ಆಕೆಯನ್ನು ಬದ್ಧವ ವೈರಿ ರೀತಿ ದ್ವೇಷ ಮಾಡ್ತೀನಿ ಅಂತ ಹೇಳಿ ಶ್ರಾವಣಿ ಹೇಳಿದಾಗ ನಿಜಕ್ಕೂ ಕೂಡ ನಂದಿನಿಯಮ್ಮ ಕುಸಿದು ಹೋಗ್ಬಿಡ್ತಾರೆ. ಏನಪ್ಪ ಇದು, ನನ್ನ ಮಗಳು ನನ್ನನ್ನು ದ್ವೇಷ ಮಾಡ್ತಿದ್ದಾಳ ಅಂತ ಹೇಳಿ. ತದನಂತರ ಇಲ್ಲಿ ವಿಜಯಾಂಬಿಕಾ ಇಂದ್ರಮ್ಮಂಗೆ ಕಾಲ್ ಮಾಡ್ತಾರೆ. ಇಂದ್ರಮ್ಮನ ಸಹಾಯ ಪಡ್ಕೊಂಡು ನಂದಿನಿಯಮ್ಮನ ಒಂದು ಮುಖ ನೋಡಬೇಕು ಅಂತ ಟ್ರೈ ಮಾಡ್ತಾರೆ. ಅದೇ ಕಾರಣಕ್ಕೆ ಇಂದ್ರಾಣಿ ಅವ್ರಿಗೆ ಕಾಲ್ ಮಾಡ್ತಾರೆ. ಇಂದ್ರಾಣಿ ಅವರು ಇಲ್ಲ, ನೀವು ಏನೇ ಮಾಡಿ ನನ್ನಿಂದ ನಿಮಗೆ ಯಾವುದೇ ರೀತಿ ಸಹಾಯ ಸಿಗೋದಿಲ್ಲ ಅಂತ ಹೇಳಿ ಇಂದ್ರಾಣಿ ಅವರು ಕಡ್ಡಿ ತುಂಡಾದಾಗೆ ಹೇಳ್ಬಿಡ್ತಾರೆ. ಬಟ್ ನಾನು ನಿಮ್ಮ ಮನೆ ಹತ್ರನೇ ಇದ್ದೀನಿ ಅಂತ ವಿಜಯಾಂಬಿಕಾ ಹೇಳ್ತಾರೆ. Because already ಅವರು ಆಕೆ ಮನೆ ಬಳಿಗೆ ಬಂದಿರ್ತಾರೆ ಕಾರಲ್ಲಿ. ವಿಜಯಾಂಬಿಕಾ ಏನು ವಿಷಯ ಏನು ಅಂತ ಇಂದ್ರಾಣಿ ಕೇಳಿದಾಗ, ಏನಿಲ್ಲ, ನಿಮ್ಮ ಮನೆ ಮೇಲೆ ಒಂದು ಹೆಂಗಸು ಬಂದಿದ್ದಾರಲ್ವ, ಆಕೆ ಯಾರು ಎಂತು ಅನ್ನೋದನ್ನು ನಾನು ಕಣ್ಣಾರೆ ನೋಡಬೇಕಾಗಿತ್ತು ಅಂತ ಹೇಳ್ತಾರೆ. ಹೌದಾ, ಆಕೆಗೂ ನಿಮಗೂ ಏನು ಸಂಬಂಧ ಇದೆ ಅಂತ ವಿಜಯಾಂಬಿಕಾನ ಪ್ರಶ್ನೆ ಮಾಡ್ತಾರೆ ಇಲ್ಲಿ ಇಂದ್ರಾಣಿಯವರು. ಅದಕ್ಕೆ ಇಲ್ಲಿ ವಿಜಯಾಂಬಿಕಾ ಏನು ಸಂಬಂಧ ಇದೆ ಅಂತ ಗೊತ್ತಾಗಬೇಕು, ನೋಡಿದ ಮೇಲೇ ಗೊತ್ತಾಗೋದು ಏನು ಸಂಬಂಧ ಇದೆ ಅಂತ, ನನಗೆ ನೋಡೋಕೆ ಅವಕಾಶ ಮಾಡಿಕೊಡು ಅಂತ ಹೇಳಿ ಇಂದ್ರಾಣಿಯವ್ರನ್ನ ರಿಕ್ವೆಸ್ಟ್ ಮಾಡ್ಕೋತಾರೆ ವಿಜಯಾಂಬಿಕಾ. ಸರಿ ಆಯಿತು ಬಿಡಿ, ಬನ್ನಿ, ಮೇಲ್ಗಡೆನೇ ಇರೋದು, ಕರ್ಕೊಂಡು ಹೋಗ್ತೀನಿ, ಆಕೆ ರೂಮಲ್ಲೇ ಇರ್ತಾರೆ ಅಂತ ಹೇಳಿ ಇಂದ್ರಾಣಿ ವಿಜಯಾಂಬಿಕಾನ ಕರ್ಕೊಂಡು ಮಹಡಿ ಮೇಲಿರ್ತಕ್ಕಂಥ ಒಂದು ರೂಮಿಗೆ ಹೋಗ್ತಿದ್ದಾರೆ. ಈ ಕಡೆ ವಿಜಯಾಂಬಿಕಾನ ರೂಮ್ ಬಳಿಗೆ ಕರ್ಕೊಂಡು ಹೋಗ್ತಿದ್ದ ಹಾಗೆ ಡೋರನ್ನು ಓಪನ್ ಮಾಡ್ದಂಥ ವಿಜಯಾಂಬಿಕಾ ಒಂದು ರೂಮ್ ಒಳಗಡೆ ನುಗ್ತಾರೆ. ಅಲ್ಲಿ ನಂದಿನಿ ಅಮ್ಮ ಇರ್ತಾರೆ. ಯಾರು ಅಂತ ತಿರುಗಿ ನೋಡ್ತಾರೆ ವಿಜಯಾಂಬಿಕಾ. ಕೊನೆಗೂ ವಿಜಯಾಂಬಿಕಾ ಮತ್ತು ನಂದಿನಿಯಮ್ಮ ಇಬ್ಬರ ಮುಖಾಮುಖಿ ಆಗಿದೆ. ಈ ಕಡೆ ವಿಜಯಾಂಬಿಕಾನ ನೋಡಿ ತತ್ತರಿಸ್ತಿದ್ದಾರೆ ನಂದಿನಿಯಮ್ಮ. ಕೊನೆಗೂ ಕೂಡ ವಿಜಯಾಂಬಿಕಾ ಕೈಲಿ ಕೈಲಿ ಲಾಕ್ ಆಗಿದ್ದಾರೆ ನಂದಿನಿಯಮ್ಮ. ಮುಂದಿನ ಆಗತ್ತೆ ಮುಂದಿನ ವಿಡಿಯೋ ನೋಡಿ.